ಶುಭೋದಯ, ಎಲ್ಲರಿಗೂ ನಮಸ್ಕಾರ. ಈ ಹಾಡನ್ನು ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹಣವಿದ್ದವರಿಂದೆ ನೊಣದಂತೆ ಓಡುವ ಜನರೇ, ಹಣವಿದ್ದವರಿಂದೆ ನೊಣದಂತೆ ಓಡುವ ಜನರೇ, ಏನೆಂದು ಹೇಳಲಿ ನಿಮ್ಮಿ ಹಣದ ಗುಣವ. ಓ ಜನರೇ, ಏನೆಂದು ಹೇಳಲಿ ನಿಮ್ಮಿ ಹಣದ ಗುಣವ. ಗುಣಕ್ಕಿಂತ ಮಿಗಿಲಾದುದು ಹಣವೇನೋ, ಓ ಜನರೇ, ಗುಣಕ್ಕಿಂತ ಮಿಗಿಲಾದುದು ಹಣವೇನೋ, ಗುಣಕ್ಕಿಂತ ಮಿಗಿಲಾದುದು ಹಣವೇನೋ, ಗುಣಕ್ಕಿಂತ ಮಿಗಿಲಾದುದು ಹಣವೇನೋ. ಹಣವಿದ್ದವರಿಂದೆ ನೊಣದಂತೆ ಓಡುವ ಓ ಜನರೇ, ಗುಣವಿದ್ದವರ ತುಳಿದು ಹಣದಿಂದೆ ಓಡುವ ಜನರೇ, ಗುಣವಿದ್ದವರ ತುಳಿದು ಹಣದಿಂದೆ ಓಡುವ ಜನರೇ, ಏನೆಂದು ಹೇಳಲಿ ನಿಮ್ಮಿ ಹಣದ ದಾಹವ. ಓ ಜನರೇ, ಏನೆಂದು ಹೇಳಲಿ ನಿಮ್ಮಿ ಹಣದ ದಾಹವ. ಗುಣಕ್ಕಿಂತ ಮಿಗಿಲಾದುದು ಹಣವೇನೋ, ಓ ಜನರೇ, ಗುಣಕ್ಕಿಂತ ಮಿಗಿಲಾದುದು ಹಣವೇನೋ, ಓ ಜನರೇ, ಗುಣಕ್ಕಿಂತ ಮಿಗಿಲಾದುದು ಹಣವೇನೋ. ಹಣಕ್ಕೂ ಎಣಕ್ಕೂ ವ್ಯತ್ಯಾಸವ ತಿಳಿಯಾದ ಓ ಜನರೇ, ಹಣಕ್ಕೂ ಎಣಕ್ಕೂ ವ್ಯತ್ಯಾಸವೇ ತಿಳಿಯಾದ ಜನರೇ, ಗುಣವಿದ್ದವರೆಲ್ಲಿ ನಿಮಗೆ ಕಾಣುವರೇ ಜನರೇ, ಗುಣವಿದ್ದವರೆಲ್ಲಿ ನಿಮಗೆ ಕಾಣುವರು ಜನರೇ, ಗುಣವಿದ್ದವರು ನಿಮಗೆ ಎಲ್ಲಿ ಕಾಣುವರು ಜನರೇ. ಗುಣವಿದ್ದವರ ಕಸದಂತೆ ಕಾಣುವ ಜನರೇ, ಗುಣವಿದ್ದವರ ಕಸದಂತೆ ಕಾಣುವ ಜನರೇ, ಹಣದಿಂದೆ ನೊಣ ಓಡಿದಂತೆ ಓಡುವ ಜನರೇ, ಹಣದಿಂದೆ ನೊಣ ಓಡಿದಂತೆ ಓಡುವ ಜನರೇ, ಏನೆಂದು ಹೇಳಲಿ ನಿಮ್ಮಿ ಹಣದ ಗುಣವ. ಓ ಜನರೇ, ಏನೆಂದು ಹೇಳಲಿ ನಿಮ್ಮಿ ಹಣದ ಗುಣವ. ಗುಣಕ್ಕಿಂತ ಮಿಗಿಲಾದುದು ಹಣವೇನೋ, ಗುಣಕ್ಕಿಂತ ಮಿಗಿಲಾದುದು ಹಣವೇನೋ. ಹಣವಿಲ್ಲದವರು ಎಣದಂತೆ ನಿಮಗೆ ಕಾಣುವರೇನೋ, ಹಣವಿಲ್ಲದವರು ಎಣದಂತೆ ನಿಮಗೆ ಕಾಣುವರೇನೋ? ಹಣವಿದ್ದವರೆಲ್ಲ ಹರಿಹರರಂತೆ ನಿಮಗೆ ಕಾಣುವರೇನೋ? ಹಣವಿದ್ದವರೆಲ್ಲ ಹರಿಹರರಂತೆ ನಿಮಗೆ ಕಾಣುವರೇನೋ? ಹಣವಿಲ್ಲದವರಲ್ಲಿ ಗುಣವಿದ್ದರೇನೋ? ಓ ಜನರೇ, ಹಣವಿಲ್ಲದವರಲ್ಲಿ ಗುಣವಿದ್ದರೇನೋ? ಹಣವಿಲ್ಲದವರಲ್ಲಿ ಗುಣವಿದ್ದರೇನೋ? ಹಣವಿಲ್ಲದವರಲ್ಲಿ ಗುಣವಿದ್ದರೇನೋ? ಓ ಜನರೇ, ಹಣವಿಲ್ಲದವರಲ್ಲಿ ಗುಣವಿದ್ದರೇನೋ? ಹಣವಿದ್ದವರ ಮುಂದೆ ಗುಣವಿದ್ದವರಲ್ಲ, ಹಣವಿದ್ದವರ ಮುಂದೆ ಗುಣವಿದ್ದವರೆಲ್ಲ ಸತ್ತ ಎಣದಂತೆ ನಿಮಗೆ ಕಾಣುವರೇನೋ? ಸತ್ತ ಎಣದಂತೆ ನಿಮಗೆ ಕಾಣುವರೇನೋ? ಓ ಜನರೇ, ಏನೆಂದು ಹೇಳಲಿ ಎಣದಂತಿರುವ ಹಣದ ರೋಗವ. ಓ ಜನರೇ, ಏನೆಂದು ಹೇಳಲಿ ಹೆಣದಂತಿರುವ ಈ ಹಣದ ರೋಗವ. ಓ ಜನರೇ, ಏನೆಂದು ಹೇಳಲಿ ಎಣದಂತಿರುವ ಈ ಹಣದ ರೋಗವ, ಎಣದಂತಿರುವ ಈ ಹಣದ ರೋಗವ. ಗುಣಕ್ಕಿಂತ ಮಿಗಿಲಾದುದು ಹಣವೇನೋ? ಓ ಜನರೇ, ಗುಣಕ್ಕಿಂತ ಮಿಗಿಲಾದುದು ಹಣವೇನೋ? ಹಣವಿದ್ದವರಿಂದೆ ನೊಣದಂತೆ ಓಡುವ ಜನರೇ, ಹಣವಿದ್ದವರಿಂದೆ ನೊಣದಂತೆ ಓಡುವ ಜನರೇ, ಏನೆಂದು ಹೇಳಲಿ ನಿಮ್ಮಿ ಹಣದ ಗುಣವ, ಏನೆಂದು ಹೇಳಲಿ ನಿಮ್ಮಿ ಹಣದ ಗುಣವ. ಗುಣಕ್ಕಿಂತ ಮಿಗಿಲಾದುದು ಹಣವೇನೋ? ಓ ಜನರೇ, ಗುಣಕ್ಕಿಂತ ಮಿಗಿಲಾದುದು ಹಣವೇನೋ? ಓ ಜನರೇ, ಗುಣಕ್ಕಿಂತ ಮಿಗಿಲಾದುದು ಹಣವೇನೋ?